ಸರ್ಕಾರ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳ್ತಾ ಇದ್ರು, ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಈ ಪರಿಸ್ಥಿತಿ ನೋಡಿದ ಮೇಲೆ ಸಿಲಿಕಾನ್ ಸಿಟಿ ಜನ ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಅರ್ಧಕ್ಕರ್ಧ ಬೆಂಗಳೂರೇ ಈಗ ಮುಳುಗಿ ಹೋಗಿದೆ. ಇನ್ನು ಜಿ ಬಿ ಎ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇನ್ನೆಷ್ಟು ಬಲಿ ಬೇಕು? ಮುಂಗಾರು ಪೂರ್ವ ಮಳೆಗೇನೆ ಈಗಾಗಲೇ ಬಲಿಯಾಗಿದ್ದಾವೆ. ಬೆಂಗಳೂರಿನಲ್ಲಿ ಒಂದು ಕಡೆ ಮರಣ ಮಳೆ ಇದೆ. ಮರಣ ಮಳೆಗೆ ಸಾಕಷ್ಟು ಜನರು ಇವತ್ತು ಜೀವ ಬಿಟ್ಟಿದ್ದಾರೆ. ಮಳೆ ನೀರು ಹೊರ ಹಾಕುವಾಗ ಕರೆಂಟ್ ಶಾಕ್ಗೆ ಬಲಿಯಾಗಿದ್ದಾರೆ. ಎಲೆಕ್ಟ್ರಿಕ್ ಶಾಕ್ ಹೊಡೆದು ಮನೋಹರ್ ಮತ್ತೆ ದಿನೇಶ್ ಎಂಬ ಇಬ್ಬರು ವ್ಯಕ್ತಿಗಳು ಸಾವನ್ನಪ್ಪಿದ್ದಾರೆ. ಬಿ ಟಿ ಎಂ ಲೇಔಟ್ನ ಎರಡನೇ ಹಂತದ ಎನ್ ಎಸ್ ಪಾಳ್ಯದಲ್ಲಿ ಆಗಿರುವಂತಹ ಘಟನೆ ಇದು. ನಿನ್ನೆ ಸಂಜೆ ಆರು ಮೂವತ್ತರ ಸಮಯದಲ್ಲಿ ಆಗಿರುವಂತಹ ದುರ್ಘಟನೆ. ಮೋಟ್ರ್ ಆನ್ ಮಾಡಿಕೊಂಡು ಮನೆ ಒಳಗಡೆ ಇದ್ದಂಥ ನೀರನ್ನು ಹೊರಗಡೆ ಹಾಕ್ತಾ ಇದ್ರು. ಇಬ್ಬರು ವ್ಯಕ್ತಿಗಳು ಈಗ ಸಾವನ್ನಪ್ಪಿದ್ದಾರೆ. ಎನ್ ಎಸ್ ಪಾಳ್ಯದಲ್ಲಿ ಆಗಿರುವಂತಹ ಘಟನೆ ಇದು. ಜಿ ಬಿ ಎಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಇವತ್ತು ಜನ. ಜಿ ಬಿ ಎಗೆ ಇವತ್ತು ಪ್ರಶ್ನೆ ಮಾಡಲೇಬೇಕಾಗಿದೆ. ಯಾಕಂದ್ರೆ ಇಷ್ಟು ದಿವಸ ಏನು ಮಾಡ್ತಾ ಇದ್ರಿ ನೀವು? ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸವನ್ನು ಮಾಡ್ತೀರಲ್ಲ, ಪ್ರತಿ ವರ್ಷ ಮಳೆ ಬರುತ್ತೆ ಅನ್ನೋದು ಗೊತ್ತಿದೆಯಲ್ವಾ? ಎಲ್ಲ ಜಿ ಬಿ ಎಲ್ಲಿದ್ದಂಥ ಅಧಿಕಾರಿಗಳು, ಸರ್ಕಾರದಲ್ಲಿದ್ದಂಥ ಮಿನಿಸ್ಟ್ರುಗಳು, ಜನಪ್ರತಿನಿಧಿಗಳು ಎಲ್ಲರೂ ಕೂಡ ನೀವು ಬೆಂಗಳೂರಲ್ಲೇ ಇದ್ದೀರಾ. ಇನ್ನು ಮಳೆ ನೀರಿನಿಂದ ಬೇಸ್ಮೆಂಟ್ ಸಂಪೂರ್ಣ ಜಲಾವೃತ. ಹಲವಾರು ಅಪಾರ್ಟ್ಮೆಂಟ್ಗಳಲ್ಲಿ ಮೋಟ್ರ್ ಮೂಲಕ ನೀರು ಹೊರ ಹಾಕುವಾಗ ಕರೆಂಟ್ ಶಾಕ್ ಎದುರಾಗಿದೆ. ಮನೋಹರ್ ಮತ್ತೆ ದಿನೇಶ್ ನೋಡಿ, ಐವತ್ತೈದು ವರ್ಷದ ಮನೋಹರ್ ಎಂಬ ವ್ಯಕ್ತಿ, ಇನ್ನು ದಿನೇಶ್ ಒಂಬತ್ತು ವರ್ಷ, ಒಂಬತ್ತೇ ಒಂಬತ್ತು ವರ್ಷ. ಸದ್ಯಕ್ಕೆ ಮಧುವನ್ ಅಪಾರ್ಟ್ಮೆಂಟ್ಗೆ ಈಗ ಕರೆಂಟ್ ಕಟ್ ಆಗಿದೆ. ಸ್ಥಳಕ್ಕೆ ಮೈಕೋ ಲೇಔಟ್ನ ಪೊಲೀಸ್ನವರು ಭೇಟಿಯನ್ನು ಕೊಟ್ಟು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಏನು ಭೇಟಿ ಕೊಟ್ಟು ಏನು ಪರಿಶೀಲನೆ ಮಾಡಿ ಏನು ಪ್ರಯೋಜನ? ಏನು ಪ ಪ್ರಯೋಜನ ಬರೋಂಥ ಭೇಟಿ ಆದರೆ ಓಕೆ. ನಿನ್ನೆ ಕೂಡ ಸಿದ್ದರಾಮಯ್ಯನವರು D C M D K Shivakumar D K Shivakumar ನಗರ ಪ್ರದಕ್ಷಿಣೆ ಮಾಡ್ತಾರೆ ಅನ್ನುವಂತಹ ಮಾಹಿತಿ ಇತ್ತು. ಅದಾದ್ಮೇಲೆ ಕ್ಯಾನ್ಸಲ್ ಆಯಿತು. ನೀವೆಷ್ಟೇ ನಗರ ಪ್ರದಕ್ಷಿಣೆ ಮಾಡಿ ಸಿಟಿ ರೌಂಡ್ಸ್ ಹೊಡೆದ್ರೂ ಕೂಡ ಪ್ರಯೋಜನ ಇಲ್ಲ. ಯಾಕಂದರೆ ಈ ಹಿಂದಿನ ಅನೇಕ ಸರ್ಕಾರಗಳಲ್ಲೂ ಕೂಡ ಮುಖ್ಯಮಂತ್ರಿ ಆದಂಥವರು, ಉಪಮುಖ್ಯಮಂತ್ರಿ ಆದಂಥವರು ನಗರ ಪ್ರವಾಸವನ್ನು ಮಾಡಿದ್ರಿ. ನಗರ ಪ್ರದಕ್ಷಿಣೆ ಮಾಡಿ ಏನು ಪ್ರಯೋಜನ ಬಂತು? ಏನು ಪ್ರಯೋಜನ ಆಗ್ತಾ ಇಲ್ಲ. ಶಾಶ್ವತ ಪರಿಹಾರ ಬೇಕು ಅಂತ ಅನೇಕ ನಗರದ ನಿವಾಸಿಗಳು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೋಡಿ, ಈಗ ಮನೋಹರ್ ಮತ್ತೆ ದಿನೇಶ್ ಅಂತ ಇಬ್ಬರು ಈಗ ಸಾವನ್ನಪ್ಪಿದ್ದಾರೆ. ಇದಕ್ಕೆ ಯಾರು ಹೊಣೆ ಹಾಗಾದ್ರೆ? ಇನ್ನು ಬೆಂಗಳೂರಿನಲ್ಲಿ ಮಹಾಮಳೆಗೆ ಈಗ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ತಾ ಇದೆ. ಅರ್ಧಕ್ಕರ್ಧ ಬೆಂಗಳೂರು ಮುಳುಗಿ ಹೋಗಿದೆ. ಇವತ್ತು ಮಳೆ ಹಾನಿ ಪ್ರದೇಶಗಳಿಗೆ ಬಿಜೆಪಿ ವಿಪಕ್ಷ ನಾಯಕ ಆರ್ ಅಶೋಕ್ ಭೇಟಿಯನ್ನ ಕೊಡ್ತಾ ಇದ್ದಾರೆ. ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಇವತ್ತು ಮಳೆಹಾನಿ ಪ್ರದೇಶಗಳಿಗೆ ಭೇಟಿಯನ್ನ ಕೊಡ್ತಾರೆ. ಬಿಜೆಪಿ ಶಾಸಕರ ಜೊತೆ ಮಳೆಹಾನಿ ಪ್ರದೇಶಗಳ ವೀಕ್ಷಣೆಯನ್ನ ಮಾಡ್ತಾರೆ. ಬರೀ ವೀಕ್ಷಣೆ ವಾಯು ವಿಹಾರಕ್ಕೆ ಹೋದಂಗೆ ಇರಬಾರ್ದಲ್ಲಿ. ಮಳೆಹಾನಿ ಪ್ರದೇಶಗಳನ್ನು ವೀಕ್ಷಿಸಿದ ಮೇಲೆ ಆ ನಿವಾಸಿಗಳಿಗೆ ಒಂದು ಪರಿಹಾರ ಕೊಡುವಂಥ ನಿಟ್ಟಿನಲ್ಲಿ ಹೋಗಬೇಕು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಿಲ್ಕ್ ಬೋರ್ಡ್ನಿಂದ ಸಿಟಿ ರೌಂಡ್ಸ್ ಮಾಡ್ತಾರೆ ಬಿಜೆಪಿ ವಿಪಕ್ಷ ನಾಯಕ ಆರ್ ಅಶೋಕ್. ಇನ್ನು ಆರ್ ಅಶೋಕ್ಗೆ ಸತೀಶ್ ರೆಡ್ಡಿ, ರಾಮಮೂರ್ತಿ ಸಾಥನ್ನ ಕೊಡ್ತಾರೆ. ಇನ್ನು ಆ ಭಾಗದ ಬಿಜೆಪಿ ಪ್ರತಿನಿಧಿಗಳು, ನಾಯಕರುಗಳು ಆರ್ ಅಶೋಕ್ಗೆ ಸಾಥನ್ನ ಕೊಡ್ತಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇವತ್ತು ಏನಾಗ್ತಾ ಇದೆ ಅಂದರೆ, ಸಾಯಿ ಲೇಔಟ್ ಇರ್ಬೋದು, ರೈನ್ಬೋ ಲೇಔಟ್ ಇರ್ಬೋದು, ಸುನ್ನಿ ಬ್ರೂಕ್ ಲೇಔಟ್ ಇರ್ಬೋದು, ಇವೆಲ್ಲವೂ ಕೂಡ ಈ ಮಹದೇವಪುರ ಕ್ಷೇತ್ರ ವ್ಯಾಪ್ತಿಯಾದಂತೆ ಬರ್ತದೆ. ಪಿ ಸಿ ಮೋಹನ್ ಸಂಸದರು, ಆ ಕ್ಷೇತ್ರದ ಪಿ ಸಿ ಮೋಹನ್ ಸಂಸದರು. ಇದು ಪ್ರತಿ ವರ್ಷ ಮಳೆ ಬರ್ತಾ ಇದೆ. ಅನೇಕ ಸಂದರ್ಭದ ಅನೇಕ ಸಲ ಗೆದ್ದು ನೀವು ಸಂಸತ್ ಪ್ರವೇಶ ಮಾಡಿದ್ದೀರಾ, ಆ ಕ್ಷೇತ್ರದ ಜನ ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ್ದೀರಾ. ಒಂದು ಶಾಶ್ವತ ಪರಿಹಾರವನ್ನು ಹೆಂಗೆ ಕೊಡಬೇಕು ಅದ್ರ ಬಗ್ಗೆ ಯೋಚನೆನೇ ಮಾಡ್ತಾ ಇಲ್ಲ ಆ ಭಾಗದ ಶಾಸಕರುಗಳು, ಆ ಭಾಗದ ಸಂಸದರು. ಯಾಕೆ ಈ ಥರ ಆಗ್ತಾ ಇದೆ ಅಂತ ಜನ ಅಷ್ಟು ಕಣ್ಣೀರು ಹಾಕ್ತಾ ಇದ್ದಾರೆ. ಅದಕ್ಕೆ ಶಾಶ್ವತ ಪರಿಹಾರ ಕೊಡೋಕೆ ಆಗ್ತಾ ಇಲ್ಲ ನಿಮ್ಮ ಹತ್ರ. ಪೂರ್ವ ಮುಂಗಾರು ಅಬ್ಬರಕ್ಕೆ ಬೆಂಗಳೂರು ಈಗ ಗಡಗಡ ಅಂತ ಶೇಕ್ ಆಗ್ತಾ ಇದೆ. ನಾಳೆ C M Siddaramaiah Silicon City rounds ಅನ್ನ ಮಾಡ್ತಾರೆ. ನಾಳೆ, ನಿನ್ನೆ ಮಾಡಬೇಕಾಗಿತ್ತು, ಕಾರಣಾಂತರದಿಂದ ಕ್ಯಾನ್ಸಲ್ ಆಯಿತು. ಬೆಂಗಳೂರು ನಗರ ಪ್ರದಕ್ಷಿಣೆಯನ್ನ ಸಿದ್ದರಾಮಯ್ಯನವರು ಹಾಕ್ತಾರೆ. ನಗರದ ಮಳೆ ಹಾನಿ ಪ್ರದೇಶಗಳನ್ನು ವೀಕ್ಷಣೆ ಮಾಡ್ತಾರೆ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರಾದರೂ ಅಷ್ಟೇ, ಸುಮ್ಮನೆ ವಾಯು ವಿಹಾರಕ್ಕೆ ಹೋದಂಗೆ ಇರಬಾರ್ದು. ನಿನ್ನೆ ಕಾರಣಾಂತರಗಳಿಂದ ಕ್ಯಾನ್ಸಲ್ ಆಗಿತ್ತು ಸಿಟಿ ರೌಂಡ್ಸ್, ಟ್ರಾಫಿಕ್ ಜಾಮ್ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ನಿನ್ನೆ ಕ್ಯಾನ್ಸಲ್ ಮಾಡಿದ್ರು ಅನ್ನುವಂಥ ಮಾಹಿತಿ ಇದೆ. ಇವತ್ತು ಸಾಧನಾ ಸಮಾವೇಶ ಇದೆ. ಇನ್ನು ಪೂರ್ವ ಮುಂಗಾರು ಅಬ್ಬರಕ್ಕೆ ಸಿಲಿಕಾನ್ ಸಿಟಿ ಜನ ಒಂದು ಕಡೆ ತತ್ತರಿಸಿ ಹೋಗಿದ್ದಾರೆ. ನೋಡಿ, ಆ ಭಾಗದಲ್ಲಿ ನೋಡ್ತಾ ಇದ್ದೀರಾ, ಇದ್ಯಾವುದೋ ನದಿಯಲ್ಲಿ ನಡ್ಕೊಂಡು ಬರ್ತಿದ್ದಾರೆ ಅನ್ಕೊಳ್ಬೇಡಿ, ಯಾವುದೋ ಸರೋವರದಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ ಅನ್ಕೊಳ್ಬೇಡಿ. ಇದು ಬೆಂಗಳೂರಿನ ಪ್ರಮುಖ ನಗರಗಳು. ಬೆಂಗಳೂರಿನ ಪ್ರಮುಖ ನಗರದಲ್ಲಿ ಇವತ್ತು ಮಂಡಿ ಎತ್ತರಕ್ಕೆ ನೀರಿದೆ. ಸ್ಕೂಟಿ ಇಲ್ಲಿ ತಳ್ಕೊಂಡು ಹೋಗಬೇಕಾದಂತಹ ಅನಿವಾರ್ಯತೆ ಎದುರಾಗ್ತಾ ಇದೆ. ರಾಜಕಾರಣಿಗಳು ಆರಾಮಲ್ಲಿ ಎ ಸಿ ರೂಮಲ್ಲಿ ಇದ್ದಾರೆ, ಸೇಫೆಸ್ಟ್ ಪ್ಲೇಸಲ್ಲಿ ಇದ್ದಾರೆ. ಇವತ್ತು ಡೇಂಜರ್ ಪ್ಲೇಸಲ್ಲಿ ಇರೋದು ಯಾರು? ಜನಸಾಮಾನ್ಯರು. ನಿಮಗೆ ಮತ ಹಾಕಿ ನಿಮ್ಮನ್ನ ಸೇಫೆಸ್ಟ್ ಪ್ಲೇಸಿಗೆ ಕಳಿಸಿದಾರಲ್ಲ, ಅವ್ರು ಇವತ್ತು ಡೇಂಜರಸ್ ಪ್ಲೇಸಲ್ಲಿ ನಿಂತಿದ್ದಾರೆ. ಅದಕ್ಕೆ ಜನರದ್ದೇ ತಪ್ಪು ಇದು. ಇಂತಹ ಮೂರ್ಖ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಕಳಿಸಿದ್ದು ಜನರದ್ದೇ ತಪ್ಪು. ಪ್ರತಿ ಸಲ ಕಷ್ಟ ಆಗ್ತಾ ಇದೆ, ಪ್ರತಿ ಸಲ ಮಳೆ ಬರ್ತಾ ಇದೆ. ಎಲ್ಲ ಜನಪ್ರತಿನಿಧಿಗಳು ಅವರು ಆಡಳಿತದಲ್ಲಿ ಇರಲಿ, ವಿರೋಧ ಪಕ್ಷದಲ್ಲಿರಲಿ, ಎಲ್ಲರೂ ಬೆಂಗಳೂರಲ್ಲಿ ಇದ್ದಿರ್ತಾನೆ. ಬೆಂಗಳೂರಲ್ಲಿ ಇದ್ಮೇಲೆ ಬೆಂಗಳೂರಿನ ಪರಿಸ್ಥಿತಿ ನಿಮಗೆ ಗೊತ್ತಲ್ವಾ? ಹಾಂ, ಪ್ರತಿ ವರ್ಷನೂ ನೀವು ಸಿಟಿ ರೌಂಡ್ಸ್ ಏನಕ್ಕೆ ಮಾಡಬೇಕು? ಈಗ ಮತ್ತೆ ಸಿಟಿ ರೌಂಡ್ಸು ನೀವು ಮಾಡ್ತಾ ಇದ್ದರೆ ಏನು ಪರಿಹಾರ? ತಾತ್ಕಾಲಿಕ ಪರಿಹಾರ ಬೇಕಾಗಿಲ್ಲ ಜನರಿಗೆ, ಶಾಶ್ವತ ಪರಿಹಾರ ಬೇಕಾಗಿದೆ. ನೋಡಿ ಆ ಜನರ ಪರಿಸ್ಥಿತಿ ನೋಡಿ, ಎಷ್ಟು ಪಾಪ ಕಷ್ಟ ಪಡ್ಕೊಂಡು ಆ ಮಂಡಿವರೆಗೂ ನೀರು ಬಂದಿದೆ. ಅದರಲ್ಲಿ ಇನ್ನು ಮುಳುಗೋದು ಒಂದೇ ಬಾಕಿ. ಇನ್ನು ಈಜಿಪುರ ಇರ್ಬೋದು, ಸಾಯಿ ಲೇಔಟ್ ಇರ್ಬೋದು, Nagavara, Manyata tech park, silk board, ಆ ಭಾಗದಲ್ಲೆಲ್ಲ ಜನ ಹೈರಾಣಾಗಿ ಹೋಗ್ತಾ ಇದ್ದಾರೆ. ಸಿಲ್ಕ್ ಬೋರ್ಡ್ನಲ್ಲಿ ಬೇರೆ ಸಂದರ್ಭದಲ್ಲೇ ಟ್ರಾಫಿಕ್ ಜಾಸ್ತಿ, ಇನ್ನಂತೂ ಕೇಳೋದೇ ಬೇಡ. ರಾಜ್ಯದಾದ್ಯಂತ ಪೂರ್ವ ಮುಂಗಾರು ಮಳೆ ಈಗ ಆರ್ಭಟ ಮಾಡ್ತಾ ಇದೆ. ಮೈಸೂರು ಜಿಲ್ಲೆಯಲ್ಲೂ ಕೂಡ ಮಳೆ, ಮಹಾಮಳೆಗೆ ಈಗ ಬೆಳೆ ನಾಶ ಆಗಿದೆ. ಹದಿನೈದು ಎಕರೆ ಜಮೀನಿನಲ್ಲಿ ಹಾಕಿದ್ದಂಥ ಸಸಿ ಈಗ ಮುಳುಗಡೆಯಾಗಿದೆ. ಕೆರೆ ತುಂಬಿ ಹರಿದು ಬಹುತೇಕ ಜಮೀನೇ ಈಗ ಜಲಾವೃತವಾಗಿದೆ. ಜಮೀನೇ ಜಲಾವೃತ ಆದರೆ ಆ ಬೆಳೆ ಹೆಂಗೆ ಬರ್ಲಿಕ್ಕೆ ಸಾಧ್ಯ?
ಇದು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ರಾಮನಾಥ್ ತುಂಗಾ ಗ್ರಾಮ. ನೆಪ ಮಾತ್ರಕ್ಕೆ ಕೆರೆ ಏರಿ ದುರಸ್ತಿಪಡಿಸಿ ಇರುವಂಥ ಆರೋಪ ಕೇಳಿ ಬರ್ತಾ ಇದೆ. ನೆಪ ಮಾತ್ರಕ್ಕೆ ಸುಮ್ಮನೆ ಏನೋ ಮಾಡಬೇಕಲ್ಲ ಅಂತ ಮಾಡಿದ್ದಾರೆ. ಕಳಪೆ ಕಾಮಗಾರಿಗೆ ಈಗ ಕೆರೆಯ ನೀರು ಹರಿದು ಬಂದಿದೆ. ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳೆ ಹಾನಿಯಾಗಿದೆ. ಪಾಪ ರೈತರು ವರ್ಷಕ್ಕೆ ಒಂದೇ ಸಲ ಬೆಳೆಯನ್ನು ಕಾಣುವಂಥದ್ದು. ವರ್ಷದ ಫಸಲೇ ಎಲ್ಲ ಮಳೆಯಲ್ಲಿ ಮುಳುಗಡೆ ಆಗಿ ಹೋದರೆ ಏನು ಮಾಡಬೇಕು ನೋಡಿ. ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ.
ಎಲ್ಲ ಪುಟ್ಟಿಗೆ ಎಲ್ಲ ಪೂರ್ತಿ ಕಟ್ಟೆ ಕಡೆ ಕಟ್ಟೆ ಯಾವ ಮಾಡಿದ್ರೆ ಜಮೀನೆಲ್ಲ.
ಒಂದು ಹತ್ತ ಬಂದ್ ನೀರು ಸೀದಾ ಕಡ್ದು ಓಡ್ತಿರ್ಬೇಕು.
ಎಲ್ಲ ಸರಿಯಾಗ್ಯಾವ.
ನಾಲ್ಕು ದಪ್ಪ ಕೊಟ್ರೆ ಮೂರು ಬೇಡ ಕೊಡ್ತೀನಿ ಕೊಡ್ತೀವಿ ಬರಲ್ಲ.
ಬಳ್ಳಾರಿ.
ಗ್ರಾಮ ಚಿಕ್ಕಟ್ಟೆ ಅನ್ನೋ ಗ್ರಾಮದಲ್ಲಿ ಚಿಕ್ಕಟ್ಟೆ ಅನ್ನೋ ಕಟ್ಟೆ ಮಾಡಿರ್ತಾರೆ. ಅದೇ ಪಕ್ಕದಲ್ಲಿ ನಮ್ಮ ಒಂದೂವರೆ ಎಕರೆ ಜಮೀನಿದ್ದು, ಎಪ್ಪತ್ಮೂರನೇ ಸರ್ವೆ ನಂಬರ್ ಅಲ್ಲಿ ಒಂದೂವರೆ ಎಕರೆ ಜಮೀನಿದ್ದು, ಈ ಕಟ್ಟೆ ಕಾಮಗಾರಿ ಸರಿಯಾಗಿ ಮಾಡಿರಕ್ಕಿಲ್ಲ. ಕಾಂಟ್ರಾಕ್ಟ್ ತಗೊಂಡಿರೋರು ಹರೀಶ್ ಅವರು ತಗೊಂಡಿದಾರಂತೆ, ಪಿ ಡಿ ಅವರು ತಿಳಿಸಿದ್ದಾರೆ, ಹರೀಶ್ ಅವರು ಕಾಂಟ್ರಾಕ್ಟ್ ತಗೊಂಡಿದ್ದಾರೆ ಅಂತ. ಮೊದಲು ಪರಮೇಶ್ವರ್ ಮಾಡಿದ್ರು, ನಾವು ಆಗ್ಲೇ ಅವ್ರಿಗೆ ತಿಳಿಸಿದ್ದು, ಈ ರೀತಿ ಮಾಡ್ಬೇಡಿ, ನೀಟಾಗಿ ಮಾಡಿ, ನೀರು ಜಾಸ್ತಿ ಬರ್ತದೆ, ವ್ಯವಸಾಯಕ್ಕೆಲ್ಲ ಬಹಳ ತೊಂದರೆ ಆಯ್ತದೆ ಅಂತ.
ಎಸ್, ಮೈಸೂರಿನ ಪಿರಿಯಾಪಟ್ಟಣದಲ್ಲೂ ಕೂಡ ಸಾಕಷ್ಟು ಮಳೆ ಅವಾಂತರ ಸೃಷ್ಟಿಯಾಗಿ ರೈತರಿಗೆ ಕಂಗಾಲಾಗಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಸಂದೀಪ್ ಕೊಡ್ತಾ ಹೋಗ್ತಾರೆ. ಸಂದೀಪ್, ಬಹಳ ಮುಖ್ಯವಾಗಿ ಇಡೀ ರಾಜ್ಯದಾದ್ಯಂತ ವರುಣನ ಆರ್ಭಟಕ್ಕೆ ಜನ ತತ್ತರಿಸಿ ಹೋಗಿದ್ದಾರೆ. ಅದರಲ್ಲೂ ಬಹಳ ಮುಖ್ಯವಾಗಿ ಮೈಸೂರಿನ ಪಿರಿಯಾಪಟ್ಟಣದಲ್ಲಿ ರೈತರು ಕಂಗಾಲಾಗಿದ್ದಾರೆ. ಕಾರಣ, ಅವರು ಬೆಳೆದಂತಹ ಬೆಳೆ ಈಗ ಮುಳುಗಡೆಯಾಗಿದೆ ಅಂತ. ಎಷ್ಟು ಬೆಳೆ ನಾಶ ಆಗಿದೆ, ಯಾವ ಬೆಳೆಯನ್ನ ಬೆಳೆದಿದ್ರು, ಇನ್ನಾದ್ರೂ ಕೂಡ ಬಂದಿದ್ದಾರೆ ಜನಪ್ರತಿನಿಧಿಗಳು ರೈತರ ಗೋಳನ್ನ ಕೇಳಕ್ಕೆ? ಸಂದೀಪ್.
ಸಚಿನ್, ಏನು ರಾಜ್ಯದಾದ್ಯಂತ ಪೂರ್ವ ಮುಂಗಾರು ಮಳೆಯ ಆರ್ಭಟದಿಂದಾಗಿ ಸಾಕಷ್ಟು ಅವಾಂತರಗಳು ಕೂಡ ಸೃಷ್ಟಿಯಾಗಿರ್ತಕ್ಕಂತಹದ್ದು. ಮೈಸೂರು ಜಿಲ್ಲೆಯಲ್ಲೂ ಕೂಡ ಆ, ಸಾಕಷ್ಟು ರೈತರಿಗೆ ರೈತರ ಬೆಳೆ ಕೂಡ ನಾಶ ಆಗಿರ್ತಕ್ಕಂಥದ್ದು. ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ರಾಮನಾಥ್ ತುಂಗ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇದೀಗ ರೈತರ ಬದುಕನ್ನ ಮಳೆ ಕಸಿದುಕೊಂಡಿರ್ತಕ್ಕಂಥದ್ದು. ಸುಮಾರು ಹದಿನೈದು ಎಕರೆ ಜಮೀನಿನಲ್ಲಿ ಕೆಲ ದಿನಗಳ ಹಿಂದೆಯಷ್ಟೇ ತಂಬಾಕು ನಾಟಿಯನ್ನ ಮಾಡಲಾಗಿತ್ತು. ಈಗ ಆ ಒಂದು ಮಳೆಯ ನೀರಿನಿಂದಾಗಿ ಈಗ ಹದಿನೈದು ಎಕರೆ ಬೆಳೆ ತಂಬಾಕು ಬೆಳೆ ಏನು ನಾಟಿಯನ್ನ ಮಾಡಿದ್ರು ಅದು ಸಂಪೂರ್ಣವಾಗಿ ನಾಶ ಆಗಿರ್ತಕ್ಕಂತಹದ್ದು. ಇದಕ್ಕೆ ಪ್ರಮುಖವಾದಂತಹ ಕಾರಣ ಅಂತ ಹೇಳಿದ್ರೆ ಆ ಒಂದು ಗ್ರಾಮದ ಏನು ಕೆರೆ ಇತ್ತು, ಆ ಒಂದು ಕೆರೆಯ ಏರಿಯ ದುರಸ್ತಿಯನ್ನ ಕಳೆದ ಕೆಲ ತಿಂಗಳುಗಳ ಹಿಂದೆಯಷ್ಟೇ ಒಂದು ನೀರಾವರಿ ಇಲಾಖೆಯಿಂದ ಮಾಡಲಾಗಿತ್ತು. ಆ ಒಂದು ಕೆರೆಯ ಏರಿಯಾ ಏನು ದುರಸ್ತಿಯನ್ನ ಮಾಡ ಮಾಡಲಾಗಿತ್ತು. ಆ ಒಂದು ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಆಗಿರುವಂತಹ ಕಾರಣದಿಂದಾಗಿಯೇ ಈ ಒಂದು ಸಮರ್ಪಕವಾಗಿ ಮಳೆಯ ನೀರು ಏನು ಕೆರೆಯ ಕೆರೆಗೆ ಬಂದು ತುಂಬುತ್ತೆ. ಆ ಒಂದು ನೀರು ಆ ನಿರ್ದಿಷ್ಟವಾದಂತಹ ಕೋಡಿಯ ಮೂಲಕ ಹರಿದು ಬೇರೆ ಕಡೆಗೆ ಹೋಗ್ಬೇಕಾಗಿರ್ತದೆ. ಆದ್ರೆ ಆ ಈ ಒಂದು ಕಳಪೆ ಕಾಮಗಾರಿಯಿಂದಾಗಿ ಏರಿಯ ಮೇಲೆಯೇ ಒಂದು ಹೆಚ್ಚುವರಿ ನೀರು ಹರಿದು ರೈತರ ಜಮೀನುಗಳಿಗೆ ಬಂದಿರತಕ್ಕಂತಹದ್ದು. ಇದ್ರ ಇದಕ್ಕೆ ಇದರಲ್ಲಿ ಸಂಪೂರ್ಣವಾಗಿ ಅಧಿಕಾರಿಗಳ ಒಂದು ಕಳಪೆ ಕಾಮಗಾರಿಯನ್ನ ಮಾಡಿರ್ತಕ್ಕಂಥದ್ದು, ಅಧಿಕಾರಿಗಳ ನಿರ್ಲಕ್ಷ್ಯ ಇಲ್ಲಿ ಎದ್ದು ತೋರ್ತಾ ಇರ್ತಕ್ಕಂಥದ್ದು. ಇದೀಗ ಸಾಕಷ್ಟು ಆಕ್ರೋಶವನ್ನ ಕೂಡ ಈ ಒಂದು ಅಧಿಕಾರಿಗಳ ಮೇಲೆ ಇಲ್ಲಿನ ರೈತರು ಮಾಡ್ತಾ ಇರ್ತಕ್ಕಂತಹದ್ದು ಮತ್ತು ಸೂಕ್ತವಾದಂತಹ ಪರಿಹಾರಕ್ಕೂ ಕೂಡ ಆಗ್ರಹಿಸ್ತಾ ಇರ್ತಕ್ಕಂತಹದ್ದು. ಸಚಿನ್.
ಧನ್ಯವಾದ ಸಂದೀಪ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ರಾಜ್ಯದಾದ್ಯಂತ ಅನೇಕ ಕಡೆ ಈಗ ಮಳೆಯ ಅವಾಂತರದಿಂದ ಜನ ಜೊತೆಗೆ ರೈತರು, ಸ್ಪೆಷಲಿ ರೈತರು ಈಗ ಕಂಗಾಲಾಗಿದ್ದಾರೆ ಅನ್ಲಿಕ್ಕೆ ಈ ಮೈಸೂರಿನ ಪಿರಿಯಾಪಟ್ಟಣದ ಈ ಒಂದು ಗ್ರಾಮದ ತಂಬಾಕು ಬೆಳೆ ನಾಶ ಆಗಿರದೆ ಈಗ ಸಾಕ್ಷೀಕರಿಸ್ತಾ ಇದೆ.